ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದಲ್ಲಿ ಗಾರೆ ಸಂಘದಿಂದ ವಿಜೃಂಭಣೆಯ ಗಣೇಶ ಹಬ್ಬ ಆಚರಣೆ. ಶ್ರೀ ವಿನಾಯಕ ಗಾರೆ ಕೆಲಸಗಾರರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ದೊಡ್ಡ ಹಾರವನ್ನು ಗಣೇಶನಿಗೆ ಹಾಕಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ಮಾಡಿಸಿ ಮನೋರಂಜನೆ ಕಾರ್ಯಕ್ರಮ ನಿರೂಪಿಸಿ ಗಣೇಶ ಹಬ್ಬ ಆಚರಣೆ ಮಾಡಿದರು. ಗಾರೆ ಕೆಲಸಕ್ಕೆ ಇಂದು ಎಲ್ಲಾರೂ ರಜೆ ಹಾಕಿ ಗಣೇಶನಿಗೆ ಕುಟುಂಬ ಸಮೇತರಾಗಿ ಪೂಜೆ ಸಲ್ಲಿಸಿದರು. ಸಂಘದ ಅಧ್ಯಕ್ಷ ಜಗದೀಶ್, ಉಪಾಧ್ಯಕ್ಷ ಬಾಬು, ಕಾರ್ಯದರ್ಶಿ ಮಹೇಶ್, ಖಜಾಂಚಿ ರಾಜು, ಸಹಕಾರ್ಯದರ್ಶಿ ಮಹೇಶ್ ಮತ್ತು ನಿರ್ದೇಶಕರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಸಂದರ್ಭದಲ್ಲಿ ಗಾರೆ ಸಂಘದ ಮಾಜಿ ಅಧ್ಯಕ್ಷ ಲೋಕೇಶ್, ವಿಎಸ್ಎಸ್ ಅಧ್ಯಕ್ಷ ಸತೀಶ್, ಗ್ರಾಪಂ ಮಾಜಿ ಅಧ್ಯಕ್ಷ ಪ್ರಕಾಶ್, ಸಕೀಲ್, ಗಂಗಾಧರ್, ಸಣ್ಣನಿಂಗಣ್ಣ, ನಟರಾಜ್, ಕಿಟ್ಟಪ್ಪ ಸೇರಿದಂತೆ ಸಂಘದ ಎಲ್ಲಾ ಪದಾಧಿಕಾರಿಗಳು ಇದ್ದರು. ನ್ಯೂನ್ ಪಬ್ಲಿಕ್ ಸಿಸಿಟಿವಿ ಮೈಸೂರು. ವರದಿ ಮಹದೇವ್ ಸಿಸಿ ಬೇರ್ಯ.
ಕೆಲಸಗಾರರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಸುಧಾ ವಿಜೃಂಭಣೆಯಿಂದ ಈ ಪ್ರತಿ ವರ್ಷ ಏನು ಸಂಪ್ರದಾಯದಂತೆ ಪಾಲಿಸ್ಕೊ ಬರ್ತಾ ಇದೀವೋ, ಈ ವರ್ಷನೂ ಸುಧಾ ಅದೇ ಪ್ರಕಾರ ಎಲ್ಲರೂ ಸೇರಿ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಪ್ರತಿ ವರ್ಷದಂತೆ 20 ವರ್ಷದಿಂದವ ಪ್ರಕಾಶ್ ಅವರು ಇದೇ ಥರ ಆಹಾರವನ್ನು ಕಟ್ಟಿಸಿ ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಈ ಒಂದು ನಮ್ಮ ಜಗ ಅಧ್ಯಕ್ಷ ಇದ್ದಾರೆ, ಅವರ ನೇತೃತ್ವದಲ್ಲಿ ಎಲ್ಲ ಸಂಘದ ಸದಸ್ಯರು, ಪದಾಧಿಕಾರಿಗಳು, ನಮ್ಮ ಸತೀಶ್ ಅಣ್ಣ, ಅದು ಸಾಲಿಗ್ರಾಮದಲ್ಲಿ ನಮ್ಮ ಶ್ರೀ ಗಾರೆ ಕೆಲಸಗಾರ ಸಂಘ ಎಲ್ಲರೂ ಸಹ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಹೂವಿನ ಹಾರದ ಮೆರವಣಿಗೆ ಹಾಗೂ ಸಂಜೆ ಆರ್ಕೆಸ್ಟ್ರಾ ಕಾರ್ಯಕ್ರಮ, ಪ್ರಸಾದ ವಿನಿಯೋಗ ಎಲ್ಲ ಇದೆ. ಇದಕ್ಕೆ ಎಲ್ಲರೂ ಸರ್ವ ಸದಸ್ಯರುಗಳು ಸಹ ಕಾರಣರಾಗಿದ್ದಾರೆ. ಎಲ್ರಿಗೂ ಸಹ ವಂದಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ತಾವುಗಳು ಸಹ ಸಾರ್ವಜನಿಕರು ಸಹಕರಿಸಬೇಕು ಅಂತ ಅಂದ್ಬಿಟ್ಟು ಸಂಘದ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.